ಬಿಯಾಂಡ್ ಹೆಡ್ಲೈನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದ ಆ 2 ದಿಟ್ಟ ಹೆಜ್ಜೆಗೆ ಪಾಕಿಸ್ತಾನ ಬೆಚ್ಚಿಬಿತ್ತ. ಆ 2 ಹೆಜ್ಜೆಗಳು ಯಾವುವು? ಈ ವಿಡಿಯೋ ನೋಡಿ. ಶನಿವಾರ ಅಂದರೆ ಮೇ 10ನೇ ತಾರೀಕು ಮಧ್ಯಾಹ್ನದ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ಕಮ್ಮಿಯಾಗೋ ಲಕ್ಷಣಗಳು ಕಾಣಿಸ್ತಿತ್ತು. ಇದಕ್ಕೆ ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇದ್ದ ಹೇಳಿಕೆಗಳು ಇದನ್ನ ಪುಷ್ಟೀಕರಿಸ್ತಿದ್ವು ಕೂಡ. ಆದರೆ ಎಲ್ಲೂ ಭಾರತದ ಸಚಿವರಾಗಲಿ ಅಥವಾ ಮಿಲಿಟರಿ ಅಧಿಕಾರಿಗಳಾಗಲಿ ದಾರಿ ತಪ್ಪುವ ಹೇಳಿಕೆಯನ್ನ ನೀಡಲು ಹೋಗಲಿಲ್ಲ. ಅಮೆರಿಕದ ಅಧ್ಯಕ್ಷ Donald Trump ಅವರ ಟ್ವೀಟ್ ಇಡೀ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿದೆ. ಇದಕ್ಕೂ ಮುನ್ನ ಅಮೆರಿಕದ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಅಖಾಡಕ್ಕೆ ಇಳಿದಿದ್ರು. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ಮತ್ತು ಭಾರತದ ವಿದೇಶಾಂಗ ಇಲಾಖೆಯ ಸಚಿವ ಎಸ್ ಜೈಶಂಕರ್ ಜೊತೆ ಇವರು ಮಾತುಕತೆಯನ್ನ ನಡೆಸಿದ್ರು. ಇದೆಲ್ಲ ಬೆಳವಣಿಗೆಗಳ ಮಧ್ಯೆ ಪಾಕಿಸ್ತಾನದ ವಿದೇಶಾಂಗ ಸಚಿವ ಇಶಾಕ್ there Bharat ದಾಳಿ ಮಾಡೋದನ್ನ ನಿಲ್ಲಿಸಿದ್ರೆ ನಾವು ಸಿದ್ಧ, ನಮ್ಮ ಆರ್ಥಿಕತೆ ಹಳ್ಳಕ್ಕೆ ಬಿದ್ದಿದೆ ಎಂದೆಲ್ಲ ಹೇಳಿಕೆಯನ್ನ ನೀಡಿದ್ರು. ಇದೆಲ್ಲ ಎರಡೂ ದೇಶಗಳ ನಡುವಿನ ಉದ್ವಿಗ್ನತೆ ಕಮ್ಮಿ ಮಾಡೋ ಲಕ್ಷಣಗಳಾಗಿದ್ವು. ಅಸಲಿಗೆ ಪಾಕಿಸ್ತಾನದ ಸರ್ಕಾರಕ್ಕೆ ಭಾರತದ ಜೊತೆ ಕಾರ್ಯಾಚರಣೆ ನಡೆಸುವ ಮನಸ್ಸಿಲ್ಲ. ಆದರೆ ಜಿಹಾದಿ ಮನಸ್ಸಿನ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ಈಗಿನ ಎಲ್ಲ ಸಮಸ್ಯೆಗಳಿಗೆ ಸೆಂಟರ್ ಆಫ್ ಪಾಯಿಂಟ್ ಅನ್ನೋ ಅಸಮಾಧಾನವನ್ನ ಪಾಕಿಸ್ತಾನದ ಪ್ರಧಾನಿಗಳು ಹೊಂದಿದ್ರು ಅನ್ನೋದು ಗೌಪ್ಯವಾಗಿ ಉಳಿದಿಲ್ಲ. ಭಾರತದ ಎರಡೂ ಹೆಜ್ಜೆಗಳು ಪಾಕಿಸ್ತಾನವೇ ಸೀಸ್ ಫೈರ್ ಮಾತುಕತೆ ನಡೆಸಲು ದೌಡಾಯಿಸುವಂತೆ ಮಾಡಿದ್ದು ಅಂತ ವಿಶ್ಲೇಷಿಸಲಾಗ್ತಿದೆ. ಯಾಕಂದ್ರೆ ಭಾರತ ಕದನ ವಿರಾಮ ಘೋಷಿಸೋ ಯಾವುದೇ ಇರಾದೆಯನ್ನ ಹೊಂದಿರಲಿಲ್ಲ. ಪ್ರಧಾನಿ modi ಸೇನಾ ಮುಖ್ಯಸ್ಥರ ಜೊತೆ ಬ್ಯಾಕ್ ಟು ಬ್ಯಾಕ್ ಮಾತುಕತೆಯನ್ನ ನಡೆಸ್ತಾ ಇದ್ರು. ಮೂರೂ ಪಡೆಗಳನ್ನ ಸನ್ನದ್ಧ ಸ್ಥಿತಿಯಲ್ಲಿ ಇಡಲಾಗಿತ್ತು. ಕಾರಣ 1, ಶುಕ್ರವಾರ ಅಂದ್ರೆ ಮೇ 9ನೇ ತಾರೀಕು ತಡರಾತ್ರಿ ಭಾರತದ ಏರ್ಫೋರ್ಸ್ ನಡೆಸಿದ ವೈಮಾನಿಕ ದಾಳಿಯು ಪಾಕಿಸ್ತಾನವನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿತು. ಪಾಕಿಸ್ತಾನದ ಡ್ರೋನ್ ಅಥವಾ ಕ್ಷಿಪಣಿಗಳು ಸರಿಯಾಗಿ ಭಾರತದ ಗಡಿಯನ್ನ ದಾಟಲು ಆಗಿರಲಿಲ್ಲ. ಆದರೆ ಭಾರತದ ಮಿಲಿಟರಿಗಳು ಸಾಕಷ್ಟು ಡ್ಯಾಮೇಜ್ ಅನ್ನ ಪಾಕ್ ನೆಲದಲ್ಲಿ ಮಾಡಿದ್ವು. ರಾಜಧಾನಿ ಇಸ್ಲಾಮಾಬಾದ್ ಬಳಿಯ ಪ್ರಮುಖ ವಾಯುನೆಲೆ ಸೇರಿದಂತೆ ಪಾಕಿಸ್ತಾನದ 4 ಕಡೆ ಕ್ಷಿಪಣಿ ದಾಳಿಯನ್ನ ಭಾರತದ ವಾಯುಪಡೆ ನಡೆಸಿತ್ತು. ನೂರ್ ಖಾನ್, ಮುರಿಯಾ ಮತ್ತು ರಫೀಕಿ ವಾಯುನೆಲೆಗಳನ್ನ ಗುರಿಯಾಗಿಸಿ ಭಾರತ ದಾಳಿ ನಡೆಸಿತ್ತು. ಇದನ್ನ ಪಾಕ್ ಸೇನೆಯು ಕೂಡ ಒಪ್ಪಿಕೊಂಡಿತ್ತು. ಈ ವಿದ್ಯಮಾನ ಪಾಕಿಸ್ತಾನ ಸರ್ಕಾರ ಮತ್ತು ಸೇನೆಯನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಕದನ ವಿರಾಮಕ್ಕೆ ಕಾರಣ ಏನು? ಕಾರಣ 2.
ನಮ್ಮ ನೆಲದ ಮೇಲೆ ನಡೆಯುವ ಒಂದು ದಾಳಿಯು ಯುದ್ಧಕ್ಕೆ ನಾಂದಿ ಅಂತ ಭಾರತ ಸರ್ಕಾರ ನೇರವಾಗಿ ಪಾಕಿಸ್ತಾನ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿತು. ಜೊತೆಗೆ ಮುಂದಿನ ದಿನಗಳಲ್ಲಿ ಭಾರತದ ನೆಲದಲ್ಲಿ ನಡೆಯುವ ಯಾವುದೇ ಉಗ್ರ ಚಟುವಟಿಕೆಗಳು ನಮ್ಮ ವಿರುದ್ಧದ ಯುದ್ಧದ ಕೃತ್ಯ ಅಂತ ಪರಿಗಣಿಸಲಾಗುತ್ತೆ ಅಂತ ಭಾರತ ಸರ್ಕಾರ ಎಚ್ಚರಿಕೆಯನ್ನ ನೀಡಿತ್ತು. ಪಾಕಿಸ್ತಾನ ಆಂತರಿಕವಾಗಿ ಹಲವು ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ಅಲ್ಲಿನ ಬಹುದೊಡ್ಡ ಪ್ರಾಂತ್ಯವಾದ ಬಲೂಚಿಸ್ತಾನ ಭಾಗದ ಬಂಡುಕೋರರು ಪಾಕ್ ಸರ್ಕಾರಕ್ಕೆ ದಿನದಿಂದ ದಿನಕ್ಕೆ ದೊಡ್ಡ ತಲೆನೋವಾಗ್ತಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷದ ನಡುವೆ ಸೇನೆಯ ಮೇಲೆ ಬಲೂಚಿ ಪಡೆಗಳು ನಡೆಸ್ತಾ ಇರೋ ದಾಳಿಯಿಂದ ಪಾಕ್ ಸರ್ಕಾರ ಬೆಚ್ಚಿ ಬೀಳ್ತಿದೆ. ಇನ್ನೊಂದು ಕಡೆ ತಾಲಿಬಾನ್ ಸರ್ಕಾರವು ಪಾಕಿಸ್ತಾನದ ವಿರುದ್ಧ ಕಾಲ್ ಕೆರೆದು ಜಗಳಕ್ಕೆ ಬರ್ತಾ ಇದೆ. ಬಲೂಚಿ ಲಿಬರೇಷನ್ ಆರ್ಮಿ ಮತ್ತು ತಾಲಿಬಾನ್ ಸರ್ಕಾರ ಭಾರತದ ಜೊತೆಗೆ ಉತ್ತಮ ಬಾಂಧವ್ಯವನ್ನ ಮೇಲ್ನೋಟಕ್ಕೆ ಹೊಂದಿದೆ. ಇದಕ್ಕಿಂತ ಹೆಚ್ಚಾಗಿ ಅಲ್ಲಿನ ಆರ್ಥಿಕತೆ ತೀರಾ ಹದಗೆಟ್ಟಿದೆ. ಇದನ್ನ ಅಲ್ಲಿನ ಸರ್ಕಾರವೇ ಒಪ್ಕೊಂಡಿದೆ ಕೂಡ. ಇಂತಹ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಭಾರತದ ಜೊತೆ ಯಾವುದೇ ಮನಸ್ತಾಪ ಬೇಕಿರಲಿಲ್ಲ. ಆದರೆ ಪಾಕ್ ಪ್ರಧಾನಿ ಮತ್ತು ಸೇನಾ ಮುಖ್ಯಸ್ಥರ ನಡುವಿನ ಸಂವಹನದ ಕೊರತೆ ಎಲ್ಲದಕ್ಕೂ ಮೂಲ ಕಾರಣವಾಗ್ತಾ ಇದೆ. ಹಾಗಾಗಿ ಯಾವಾಗ ಭಾರತ ಯುದ್ಧ ಅನ್ನೋ ಪದವನ್ನ ಬಳಸ್ತೋ, ಪಾಕಿಸ್ತಾನದ ರಕ್ಷಣಾ ಇಲಾಖೆಯ ಅಧಿಕಾರಿಗಳು ದೆಹಲಿಗೆ ದೂರವಾಣಿ ಕರೆ ಮಾಡಲು ಆರಂಭಿಸಿ ಶಾಂತಿ ಮಂತ್ರ ಜಪಿಸೋದಕ್ಕೆ ಆರಂಭ ಮಾಡಿದ್ರು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ಅಮೆರಿಕಾದ ಮಧ್ಯಸ್ಥಿಕೆಯ ಆಫರ್ ಅದೇ ಸಮಯಕ್ಕೆ ಬಂತು. ಪಾಕಿಸ್ತಾನಕ್ಕೆ ಕೂಡ ಅದೇ ಬೇಕಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.